ಪರಮ ಪೂಜ್ಯ ಸಂತರು ಹೇಳ್ತಾ ಇದ್ದಾರೆ, ಹಿಂದೂ ಮಹಿಳೆ 4 ಮಕ್ಕಳು ಹೆರಬೇಕು. ಇನ್ನೊಬ್ಬ ಸಂತರು ಹೇಳ್ತಾರೆ, ಹಿಂದೂ ಮಹಿಳೆ 10 ಮಕ್ಕಳನ್ನ ಹಿಡಿಬೇಕು, ಆವಾಗ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಆಶ್ಚರ್ಯ ಆಗುತ್ತೆ, ಈ ಮೀಡಿಯಾದವರು ನಮ್ಮ ಸ್ವಾಮಿಗಳು ಏನಾದರೂ ಭಾಷಣ ಕೊಟ್ರೆ ಅದನ್ನ ರಿಪೀಟ್ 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 ತೋರಿಸ್ತಾರೆ. ಇಡೀ ದೇಶದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ರೈಲ್ವೆ ಸ್ಟೇಷನ್ ನಲ್ಲಿರುವಂತ ಜನರನ್ನ ತೋರಿಸ್ತಾರೆ, ಇನ್ನೊಂದ್ ಕಡೆ ಮಾರ್ಕೆಟ್ನಾಗ ಬಾಜಾರ್ ಮಾಡುವಂತ ಜನರನ್ನ ತೋರಿಸ್ತಾರೆ. ನೋಡಿ, ಇಷ್ಟು ಸಂಖ್ಯೆ ಆಗಿದೆ, ಮತ್ತೆ ಈ ಹಿಂದೂ ಸ್ವಾಮಿಗಳು 10 ಮಕ್ಕಳು ಹಿಡಿಬೇಕು ಅಂತ ಹೇಳ್ತಾರೆ. ಸ್ವಾಮಿ, ಇದೇ ಕಳಕಳಿ ಮುಸ್ಲಿಮರ ಮೇಲೆ ಇಲ್ಲ. ಅವರು ಹಂಪಾಸ್ ಹಮಾರ 25 ಅಂತಾರೆ, ಹಂದಿ ತರ 20-25 ಮಕ್ಕಳು ಹಡಿತಾರೆ. ಅದನ್ನ ಯಾಕೆ ಈ ಮೀಡಿಯಾದವರು ತೋರಿಸ್ತಾ ಇಲ್ಲ? ಹೀಗೆ ಒಬ್ಬ ಡಾಕ್ಟರ್, ಕುಟುಂಬ ಕಲ್ಯಾಣ ಯೋಜನಾ ಅಧಿಕಾರಿ ಒಂದು ಮೌಲಾದಲ್ಲಿ ಹೋದ. ಹೀಗೆ ಮನೆ ಮನೆಗೂ ನಿಮಗೆಷ್ಟು ಮಕ್ಕಳು ನಿಮಗೆಷ್ಟು ಮಕ್ಕಳು ಅಂತ ಕೇಳ್ತಾ ಹೋಗ್ಬೇಕಾದ್ರೆ ಕಮ್ರುಲ್ ಒಂದ್ ಮನೆಗೆ ಹೋದ ಡಾಕ್ಟರ್. ಅರೇ ಕಮ್ರುಲ್ ಭಾಯ್, ತುಮಕೋ ಬಚ್ಚಾ ಕಿತ್ನಾ ಹೇ? ಅವಾಗ ಕಮ್ರುಲ್ ಹೇಳಿದಂತೆ, ಸರ್ 11 ರಿಲೀಸ್ ಹುವಾ ಹೇ, 12ವಿ ಶೂಟಿಂಗ್ ಚಲ್ ರಹಾ ಹೇ. ಇಂತಹ ಪರಿಸ್ಥಿತಿ ಇರಬೇಕಾದ್ರೆ ಜನಸಂಖ್ಯಾ ಸ್ಫೋಟ ಹಿಂದೂಗಳಿಂದ ಆಗ್ತಾ ಇಲ್ಲ. ಜನಸಂಖ್ಯಾ ಸ್ಫೋಟ ಆಗ್ತಾ ಇರೋದು ದೇಶದ್ರೋಹಿ ಮುಸಲ್ಮಾನರಿಂದ. ಈ ಭಾರತವನ್ನ ಇಸ್ಲಾಮಯ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಜನಸಂಖ್ಯಾ ಸ್ಫೋಟ ವಿಪರೀತ ಮುಸ್ಲಿಮರಿಂದ ಆಗ್ತಾ ಇದೆ. ಅದನ್ನು ನಾವು ತಡಿಬೇಕಾಗಿದೆ. ಆ ದೃಷ್ಟಿಯಲ್ಲಿ ನಾವು ಮುಂದೆ ಹೋರಾಟ ಮಾಡಬೇಕಾಗಿದೆ. ಇಂತಹ ಮತಾಂಧ ಓವೈಸಿ ಅಂತ ನೀಚರನ್ನ ನಾವು ಪಾಠ ಕಲಿಸುವುದಕ್ಕೋಸ್ಕರ ಪ್ರತಿಯೊಬ್ಬ ಹಿಂದೂ ಕೂಡ ಪುರುಷ ಶೂರರಾಗಿ ಎದ್ದು ನಿಲ್ಬೇಕಾಗಿದೆ. ಆವಾಗ ಭಾರತ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಇದೆ. ಕೊನೆಗೊಂದು ಮಾತನ್ನ ಹೇಳ್ತೀನಿ. 2005ರಲ್ಲಿ ಮಾನ್ಯ ತೊಗಾಡಿಯಾಜಿ ಅವರು ಜೇವರ್ಗಿಗೆ ಬಂದಿದರು. ಬರಬೇಕಾದ್ರೆ ಸಿಕ್ಕಾಪಟ್ಟೆ ವಿರೋಧ. ಆವಾಗ ಮೊದಲು ನಮ್ಮ ಧರ್ಮ ಸಿಂಗ್ ಅವರು ಅಲ್ಲಿಯ ಕ್ಷೇತ್ರದ ಒಬ್ಬ ಪ್ರತಿನಿಧಿ ಮುಖ್ಯಮಂತ್ರಿಗಳಾಗಿದ್ರು. ಅದನ್ನ ವಿರೋಧ ಮಾಡ್ಲಿಕ್ಕೆ, ಅದನ್ನ ತಡೆಯೋದಕ್ಕೋಸ್ಕರ ಸಿಕ್ಕಾಪಟ್ಟೆ ವಿರೋಧ ಮಾಡಿದ್ರು. ಯಾವುದೇ ವಿರೋಧಕ್ಕೆ ಬಗ್ಗದೆ ವಿಶ್ವ ಹಿಂದೂ ಪರಿಷತ್ ಧರ್ಮ್ ಸಿಂಗ್ ಅವರ ಕ್ಷೇತ್ರದಲ್ಲಿ ಭಗವದ್ ಧ್ವಜವನ್ನ ಹಾರಿಸಿ ಕಾರ್ಯಕ್ರಮ ಆದ 2 ತಿಂಗಳಲ್ಲಿ ಧರ್ಮ್ ಸಿಂಗ್ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ದು ಇತಿಹಾಸ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಕಲಬುರಗಿಯಲ್ಲಿಯೂ ಕೂಡ ತೊಗಾಡಿಯವರ ಕಾರ್ಯಕ್ರಮ ಅಂದ ತಕ್ಷಣನೇ ಕೆಲವೊಬ್ಬ ಸ್ಕ್ರ್ಯಾಪ್ ಲೀಡರ್ಸ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ತೊಗಾಡಿ ಅವರು ಬರೋದಾದ್ರೆ ಅಕ್ಬರ್ ಉದ್ದೀನ್ ಓವೈಸಿಗೂ ಕೂಡ ಪರ್ಮಿಷನ್ ಕೊಡ್ಬೇಕು. ಯಾರು ಬೇಡ ಅಂತಾರ್ರಿ? ನಾವು ಬಟ್ಟೆ ಹಾಕೊಂಡು ತಿರ್ಗಾಡ್ತೀವಿ ಅಂದ್ರೆ ನಾವು ಬತ್ಲೆ ತಿರ್ಗಾಡ್ತೀವ್ರಿ ಅಂತಾರ ಅವರೆಲ್ಲ. ಯಾರು ಅಕ್ಬರ್ ಉದ್ದೀನ್ ಓವೈಸಿ? ಅಕ್ಬರ್ ಉದ್ದೀನ್ ಓವೈಸಿ ತೊಗಾಡಿ ಅವ್ರಿಗೂ ಹೋಲಿಕೆ ಮಾಡೋದು ಸರಿಯಲ್ಲ. ತೊಗಾಡಿ ಅವರು ರಾಷ್ಟ್ರಭಕ್ತರು, ಓವೈಸಿ ರಾಷ್ಟ್ರ ವಿರೋಧಿ ಮತಾಂಧ. ಭಾಷಣ ಕೊಡ್ತಾ ಇದ್ದ ಓವೈಸಿ 15 ನಿಮಿಷ ಪೊಲೀಸರು ಪಕ್ಕಕ್ಕೆ ಸರಿದ್ರೆ ಈ ದೇಶದ 100 ಕೋಟಿ ಹಿಂದೂಗಳನ್ನ 25 ಕೋಟಿ ಮುಸ್ಲಿಮರು ಹೊಸಿಕೆ ಹಾಕ್ತೀವಿ ಅಂತ ಹೇಳಿಕೆ ಕೊಟ್ಟ. ಇದೇ ಪೊಲೀಸರಿಗೆ ನಾಮರ್ದ ಪೊಲೀಸರು ಅಂತ ತನ್ನ ಭಾಷಣದಲ್ಲಿ ಟೀಕೆ ಮಾಡಿದ. ಆದ್ರೆ ಓವೈಸಿಗೆ ಕಲಬುರಗಿಯ ಜನತೆ ಒಂದು ಪ್ರಶ್ನೆಯನ್ನ ಹಾಕಬೇಕಾಗಿದೆ. ಓವೈಸಿ, 100 ಕೋಟಿ ಹಿಂದೂಗಳನ್ನ ಸಾಯಿಸ್ಲಿಕ್ಕೆ ನಿನಗೆ 15 ನಿಮಿಷ ಬೇಕಾದ್ರೆ, ನಿನ್ನ ಹಾಗೆ ಮತಾಂಧರಾದ್ರೆ ಹಿಂದೂಗಳು ಟೆರರಿಸ್ಟ್ಗಳಾದ್ರೆ ದೇಶದ್ರೋಹಿ ಮುಸ್ಲಿಮರನ್ನ ಚೂಟಿ ಹಾಕ್ಲಿಕ್ಕೆ 1 ಸೆಕೆಂಡ್ ಸಾಕು ಅನ್ನುವಂತ ಉತ್ತರವನ್ನ ಕೊಡಿ. ಕೇವಲ 1 ಸೆಕೆಂಡ್. ಜುಕ್ಕೆ ನಮಾಜ್ ಕರ್ನೆ ವಾಲೆ ದೇಶದ್ರೋಹಿ ಊಪರ್ ನಹಿ ಉಠೇಗಾ ಅನ್ನುವಂತ ಎಚ್ಚರಿಕೆಯನ್ನ ಕೊಡಿ. ಹಿಂದೂಗಳು ನಪುಂಸಕರಲ್ಲ, ಈ ರಾಷ್ಟ್ರದ ಪೊಲೀಸರು ನಪುಂಸಕರಲ್ಲ. ಕಸಬನ ಹಿಡಿದದ್ದು ಇದೇ ಗಂಡುಗಲಿ ಪುರುಷ ಶಿವ ಪೊಲೀಸರು. ಅಫ್ಜಲ್ ಗುರುವನ್ನ ಹಿಡಿದಂತದ್ದು ಇದೇ ಗಂಡುಗಲಿ ಪೊಲೀಸರು. ಅಬ್ದುಲ್ ನಾಸರ್ ಮದನಿಯನ್ನ ಮಟ್ಟ ಹಾಕಿದಂತವರು ಇದೇ ಕರ್ನಾಟಕದ ಪೊಲೀಸರು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಳಿ. ವಿಷಾದದ ಸಂಗತಿ, ಒಬ್ಬ ರೌಡಿ ಉಗ್ರರನ್ನ ಸಾಯಿಸಿದಂತ ಮಲ್ಲಿಕಾರ್ಜುನ ಬಂಡೆಯನ್ನ ನಾವಿವತ್ತು ನೆನೆಸಬೇಕಾಗಿದೆ. ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡ್ಲಿಕ್ಕೆ ಹೊಂಟಂತ ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆ ಕೇಳಬೇಕಾಗಿದೆ. ಒಬ್ಬ ಮತಾಂಧನ ಜಯಂತಿಯನ್ನ ನೀನು ಆಚರಣೆ ಮಾಡೋದಾದ್ರೆ, ಒಬ್ಬ ಉಗ್ರನ ವಿರುದ್ಧ ಹೋರಾಟ ಮಾಡಿದ ದಿಟ್ಟ ಪೊಲೀಸ್ ಮಲ್ಲಿಕಾರ್ಜುನ ಬಂಡೆಯನ್ನ ಅವರ ಕುಟುಂಬಕ್ಕೆ ಇಲ್ಲಿವರೆಗೂ ಪರಿಹಾರ ಕೊಟ್ಟಿಲ್ಲ. ಪೂರ್ತಿ ಸಂಬಳ ನೀಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು, ಇದನ್ನೂ ಕೂಡ ಆಗಿಲ್ಲ. ಇಂತಹ ನೀಚ ಸರ್ಕಾರ ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಅವಮಾನ ಆಗ್ತಾ ಇದೆ ರೀ. ಒಬ್ಬ ಒಲಿಂಪಿಕ್ ಶೂಟಿಂಗ್ ಮಾಡಿದವನಿಗೆ 3 ಕೋಟಿ ಬಹುಮಾನ ಕೊಡ್ತಾರೆ. ಅದೇ ಒಬ್ಬ ಟೆರರಿಸ್ಟ್ಗೆ ಶೂಟ್ ಮಾಡಿದಂತ ಪೊಲೀಸರಿಗೆ 3 ಲಕ್ಷ ರೂಪಾಯಿ ಭಿಕ್ಷೆ ನೀಡ್ತಾರಲ್ಲ, ಇದನ್ನು ನಾವು ಖಂಡಿಸಬೇಕಾಗಿದೆ. ಬಂಧುಗಳೇ, ಕಲಬುರಗಿಯಲ್ಲಿ ಸಾಕಷ್ಟು ಜನ ಹಿಂದೂಗಳಿದ್ರು.
ಬಹುಶಃ ಅವ್ರು ಯಾರೂ ಕೂಡ ಹಿಂದೂಗಳು ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಇಂಥ ಒಂದು ಪವಿತ್ರ ಕಾರ್ಯಕ್ರಮ ನಡೀತಾ ಇದ್ರೆ ಇಡೀ ಮೈದಾನ ತುಂಬಿ ಹೋಗ್ಬೇಕಾಗಿತ್ತು. ನಮ್ಮ ಧರ್ಮದ ವಿಷಾದದ ಸಂಗತಿ ಅಂದ್ರೆ ಇದೇ ಒಗ್ಗಟ್ಟು, ಒಗ್ಗಟ್ಟಿನ ಕೊರತೆಯಿಂದ ಇವತ್ತು ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರಾಗಿ ಕಾಣ್ತಾ ಇದ್ದೀವಿ. ಇನ್ನು ಮುಂದೆ ಹಾಗಾಗ್ಬಾರ್ದು. ಯಾವುದೇ ಹಿಂದೂ ಸಂಘಟನೆಯ ಕಾರ್ಯಕ್ರಮ ಇದ್ರೆ ನಾವು ಒಂದು, ನಾವು ಬಂದು ಅನ್ನುವಂತ ಎಚ್ಚರಿಕೆಯನ್ನ ನಾವೆಲ್ಲರೂ ಕೊಟ್ಟು ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತೀನಿ. ರಾಮ ಮಂದಿರ ನಿರ್ಮಾಣ ಮಾಡುವಂತದ್ದು ಅತಿ ಅವಶ್ಯಕವಾಗಿದೆ. ಅದರ ಬಗ್ಗೆ ಪ್ರವೀಣ್ ಭಾಯ್ ತೊಗಡಿ ಅವರು ತಿಳಿಸ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದೀನಿ, ಮಂದಿರ ವಹಿ ಬನಾಯಂಗೆ. ನೀವು ಹೇಳಬೇಕು ಮಸ್ಜಿದ್ ಬಾಗ್ ಜಾಯಂಗೆ. ಮಂದಿರ ವಹಿ ಬನಾಯಂಗೆ, ಮಂದಿರ ವಹಿ ಬನಾಯಂಗೆ. ನಾನು ಹೇಳ್ತೀನಿ, ರಿಕ್ಷಾವಾಲಾ ಅಚ್ಚಾ ಹೇ, ಪಾಕಿಸ್ತಾನ್ ಲುಚ್ಚಾ ಹೇ. ರಿಕ್ಷಾವಾಲಾ ಅಚ್ಚಾ ಹೇ, ರಿಕ್ಷಾವಾಲಾ ಅಚ್ಚಾ ಹೇ. ನಾನು ಹೇಳ್ತೀನಿ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ನೀವು ಹೇಳ್ಬೇಕು ಹಿಂದೂಸ್ತಾನ್ ಹಿಂದೂಸ್ತಾನ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಹಿಂದೂಸ್ತಾನ್ ಹಿಂದೂಸ್ತಾನ್.
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಜೈ ಶ್ರೀರಾಮ್.
ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವ್ರಿಗೂ ಯತ್ನಾಳ್ಗೂ ಹೇಳಲಿಕ್ಕೆ ಬಯಸ್ತೀನಿ. ಈ ಕೆಲವು ಕೋರ್ಟ್ ಅಲ್ಲಿ ಕೇಸ್ಗಳು ನಡೀತಾ ಇದೆ. ಬಿಜಾಪುರ, ಬಾಗಲಕೋಟೆ, ರಾಯಚೂರಲ್ಲಿ ಕಾಂಪನ್ಸೇಷನ್ಗೆ ಅವರೇಜ್ ಒಂದು 74 ಲಕ್ಷ ತಗೊಳ್ತಾ ಇದ್ದಾರೆ ಕೋರ್ಟಿಂದ. ಇನ್ ಕೆಲವು ಕಡೆ ಸಬ್ಮರ್ಜ್ ಲ್ಯಾಂಡ್ಗೆ 1 ಕೋಟಿ 26 ಲಕ್ಷ ಒಂದು ಎಕರೆಗೆ ಅವರೇಜ್ ಕೋರ್ಟಿಂದ ಆರ್ಡರ್ಗಳು ಮಾಡಿಸ್ಕೊಳ್ತಾ ಇದ್ದಾರೆ. 285 ಕೇಸ್ ಆ ರೀತಿ ಆಗಿದೆ. ಇದು ಕೂಡ ಒಂದು 2000 ಕೇಸ್. ರಿಹ್ಯಾಬಿಟೇಷನ್ಗೆ ಎಕರೆಗೆ 367 ಕೇಸುಗೆ ಒಟ್ಟು ಒಂದು ಎಕರೆಗೆ ಅವರೇಜ್ 5 ಕೋಟಿ 18 ಲಕ್ಷ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಇದನ್ನ ನಾನು ಕೋರ್ಟಿಂದ ಆದೇಶ ಆಗಿದೆ. ಈಗ ನಮಗೆ ಆಪ್ಷನ್ ಎಲ್ಲರೂ ಉಂಟು. 5 ಕೋಟಿ ಬೆಂಗಳೂರಲ್ಲೇ ಕೊಡಕ್ಕಾಗ್ತಾ ಇಲ್ಲ. ನಾನು ಈ ಪೆರಿಫರಲ್ ರಿಂಗ್ ರೋಡ್ಗೆ ಅವ್ರಿಗೆಲ್ಲ ನಾನು ಅಲ್ಲಿ ಗೌರ್ಮೆಂಟ್ ರೇಟೇ ಅಷ್ಟಿಲ್ಲ, ಅಲ್ಲಿ ಗೌರ್ಮೆಂಟ್ ಎಲ್ಲ ಇದ್ರ ರೇಟು ಅಷ್ಟಿಲ್ಲ. ಸೊ ಅಲ್ಲೇ 5 ಕೋಟಿ 18 ಲಕ್ಷ ರೂಪಾಯಿ ಅಲ್ಲಿ ಆರ್ಡರ್ ಮಾಡಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಅದಕ್ಕೆ ನಾನು ನಮ್ಮ ಲಾ ಮಿನಿಸ್ಟರ್ ಹತ್ರ ಮಾತಾಡಿ, I want to remove all the government advocates who are dealing with this time. ಯಾರು ಬುಕ್ ಆಗಿದಾರೋ ಏನಾಗಿದಾರೋ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಟೀಮ್ ಮಾಡಬೇಕಾಗಿದೆ.
ಕರೆಕ್ಟ್.
ಏಕೆಂದ್ರೆ ರೈತರು ಉಳಿಸ್ಬೇಕಾಗ್ತದೆ, ಹೈಕೋರ್ಟ್ಗೂ ಇದು ಅಪೀಲ್ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಇದನ್ನು ಮುಗ್ಸಕ್ಕಾಗಲ್ಲ. ಎಲ್ಲಾರು ಉಂಟ ಒಂದೊಂದು ಕೋಟಿ ಒಂದೊಂದು ಎಕರೆಗೆ ಅಲ್ಲಿ ಕೊಡ್ತೀವಿ ಅಂತಂದ್ರೆ, ಹಿಂದೆ ಬೊಮ್ಮಾಯಿಯವ್ರ ಗೌರ್ಮೆಂಟ್ ಅಲ್ಲಿ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಅಂತ ಅಂದ್ಬಿಟ್ಟು ಏನೋ 20 ಲ್ಯಾಕ್ಸ್ ರುಪೀಸ್ಗೆ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಕೊಡೋದು ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಆಯ್ತು, 20 ಲಕ್ಷ ಓಕೆ ಫೈನ್. ಈಗ 1 ಕೋಟಿ ಎಷ್ಟು? 25 ಲಕ್ಷ ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಸಬ್ ಕಮಿಟಿ ಫಾರ್ಮ್ ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು 25 ಲಕ್ಷ. ಆಯ್ತು, 25 ಲಕ್ಷ ಆಗ್ಲಿ. ಬೇರೆ ಕೋರ್ಟ್ ಗೀಟ್ಗೆ ಹೋಗ್ತಾರ, ಇನ್ನೊಂದು 5 ಲಕ್ಷ ಆಗಲಿ. 1 ಕೋಟಿ 25 ಲಕ್ಷ ಎಕರೆಗೆ ಅಂತಂದ್ರೆ 5-5 ಟೈಮ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಎಲ್ಲಿ ತರೋದು, ಯಾರು ಕೊಡೋರು? ಮತ್ತು ಈ ರಿಹ್ಯಾಬಿಟೇಷನ್ಗೆ 5 ಕೋಟಿ ಒಂದು ಎಕರೆಗೆ ಅಂತ ಕೋರ್ಟಿಂದ ಆರ್ಡರ್ ತಗೊಂಡ್ಕೊಂಡ್ಬಿಟ್ರೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ it is impossible. So ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಒಂದು ತನಿಖೆ ಮಾಡ್ತೀನಿ. We will remove, ನಮ್ಮ ಲಾ ಮಿನಿಸ್ಟರ್ಗೂ ಇಲ್ಲಿ ಹೇಳ್ತಾ ಇದ್ದೀನಿ, you have to please look out. ಅವ್ರಿಗೂ ಕಳಿಸ್ಕೊಡ್ತೀನಿ. ಎಲ್ಲರನ್ನೂ ಚೇಂಜ್ ಮಾಡಲಿಕ್ಕೆ ಒಂದು ಹೊಸ ಟೀಮ್ನೇ ಸೆಟ್ ಮಾಡೋಕ್ಕೆ, ಇದನ್ನ ಅಪೀಲ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅವ್ರು ಹೇಳ್ದಂಗೆ ಆದಷ್ಟು ಜಲ್ದಿ ಸ್ವಲ್ಪ ಜಾಸ್ತಿ ಹಣ ಒದಗಿಸ್ಕೊಡ್ಬೇಕು ಅನ್ನೋದು ಅವರ ಭಾವನೆ ಇದೆ. ಈ ಪ್ರಾಜೆಕ್ಟ್ನ ಜಲ್ದಿ ಮುಗಿಸ್ಬೇಕು ಅನ್ನೋದಿದೆ. ತಮ್ಮ ಏನೇನು ಸಲಹೆ ಇದೆ ಸ್ವೀಕಾರ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ಒಂದು ಅದೇನು ಒಂದು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದೇನೋ ನೋಟಿಫಿಕೇಶನ್ ಆಗಬೇಕು, ಅದೊಂದು ಆಯ್ತು ಅಂತಂದ್ರೆ ಸ್ವಲ್ಪ still will be very liberal. ಅದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಅಧ್ಯಕ್ಷರೇ, ಇವತ್ತು
ಮಾನ್ಯ ಸಚಿವರು ಹೇಳಿದ್ರು, ಈ ರೈತರಿಗೆ 5 ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ 40-50% ತಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
ಉಮಾನಾಥ್ ಕೋಟ್ಯಾನ್.
ಈಗ ವಕೀಲರುಗಳು ಅಧ್ಯಕ್ಷರ ಕೇಳ್ರಿ, ಕೃಷ್ಣಾದ್ದು ಇದು ನಮ್ಮ 68% ಭಾಗ ನೀರಾವರಿ ಆಗೋದಿದೆ.
ಅದು ಕರೆಕ್ಟ್, ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದ್ರ ಬಗ್ಗೆ ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ, ಅದ್ರದ್ದು 20 ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ 12% ನೀರಾವರಿ, ಕೃಷ್ಣೆಯಿಂದ 68% ಇದ್ರ ಮ್ಯಾಗೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವ್ದಾದ್ರು ಸಾಲ ತೊಗೊಂಡು ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ 1.5 ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಹತ್ವ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮಾನಾಥ್ ಕೋಟ್ಯಾನ್.
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ
ಉಮಾನಾಥ್ ಕೋಟ್ಯಾನ್
ಅಲ್ಲಿ ಅಧ್ಯಕ್ಷರೇ, ಉತ್ತರ ಹೇಳಕ್ಕರಿ ಬಿಡಲ್ಲ.
ಮಾಡ್ಬೇಕಂತ ಕೊಡಿ ಹೇಳಿ.
ಅವ್ರು ಕೊಟ್ರಲ್ಲ ಉತ್ತರ. ಕೋನ್ ರೆಡ್ಡಿ ಅವರೇ,
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.
ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ಉಮಾನಾಥ್ ಕೋಟ್ಯಾನ್, ಇದು ಕೃಷ್ಣ ಬಗ್ಗೆ ಉತ್ತರ ಪ್ರಶ್ನೆ ಎಷ್ಟು ಉದ್ದ ಇದೆ ನೀನು.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1344 ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಿಗೆ ಕೇಳಬಯಸ್ತೇನೆ.
ಉಮಾನಾಥ್ ಕೋಟ್ಯಾನ್,
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ಅಧಿನಿಯಮ 2014ರ ಅನ್ವಯ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ರಚಿಸಲಾಗಿರುತ್ತದೆ. ತದನಂತರ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ಅಧಿನಿಯಮ 18ರ ಅನ್ವಯ ತಿದ್ದುಪಡಿ ಮಾಡಲಾಗಿದೆ ಅಂತ ಇತರ ಉತ್ತರಗಳನ್ನು ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಅಧ್ಯಕ್ಷರೇ, ಕೆರೆಗಳ ಅಭಿವೃದ್ಧಿ ನಾಡಿನ ಶ್ರೇಯೋಭಿವೃದ್ಧಿ. ಊರು ಕಟ್ಟುವ ಮೊದಲು ಕೆರೆ ಕಟ್ಟುವಂತ ಒಂದು ಹಿರಿಯರ ಮಾತಿದೆ.
ಓಕೆ ಓಕೆ, ಪ್ರಶ್ನೆ ಕೇಳಿ.
ಕೆರೆಗಳು ಜನಜೀವನದ ಜೀವನಾಡಿ. ಒಂದು ಊರು ಸಮೃದ್ಧವಾಗಿ ಬೆಳೆಯಬೇಕೆಂದರೆ ಅಲ್ಲೊಂದು ಕೆರೆ ಇದ್ದೇ ಇರುತ್ತದೆ.
ಅಲ್ಲ, ಈಗ ಉಮಾನಾಥ್ ಕೋಟ್ಯಾನ್,
ಊರಿನ ಸಿರಿ ಸಂಪತ್ತನ್ನು, ಸಮೃದ್ಧಿಯನ್ನ ಆ ಊರಿನಲ್ಲಿರುವ ಕೆರೆಗಳಿಂದ ನಿರ್ಧರಿಸಬಹುದು ಎಂದು ಹೇಳುತ್ತಾರೆ.
ಈಗ ಪ್ರಶ್ನೆ ಕೇಳಿ, ನಾನು ಕವಿತೆಗೆಲ್ಲ ಮತ್ತೊಮ್ಮೆ ಟೈಮ್ ಕೊಡ್ತೇನೆ. ಈಗ ಪ್ರಶ್ನೆ ಕೇಳಿ ಒಂದು.
ಹೇಳ್ತೇನೆ ನಾನು, ಅಲ್ಲ ಪ್ರಶ್ನೆ ಕೇಳಿದ್ದೇನೆ, ಅದಕ್ಕೆ ನಾನು ಖಾಲಿ ಪ್ರಶ್ನೆ ಕೇಳಿ ಕೂತ್ರೆ ಎಂತ ಅರ್ಥ? ಅದಕ್ಕೆ ಅವರಿಗೆ ಅರ್ಥ ಆಗ್ಬೇಕಲ್ಲ.
ಹಾಗೆಲ್ಲ ನೀವು ಪ್ರಶ್ನೆ ಅರ್ಥ ಆಗ್ತದೆ ಈಗ.
ಅಧ್ಯಕ್ಷರೇ ಮಾತಾಡ್ಲಿ, ನಿಮ್ ಜಿಲ್ಲೆದವ್ರು ಯಾರ 5 ನಿಮಿಷ ಮಾತಾಡ್ಲಿ.
ಹಾಗಿದ್ರೆ ನಾನು ಕೂತ್ಕೊಳ್ತೇನೆ.
ಅಂತ ಬಂತು ಮಾತು.
ನಮ್ ಶಿವಲಿಂಗೇಗೌಡ್ರಿಗೆ ಅರ್ಧ ಅರ್ಧ ಗಂಟೆ ಟೈಮ್ ಕೊಡ್ತೀರಿ.
ಅಲ್ಲ, ಹಾಗಿದ್ರೆ ನಾನು ಕೂತ್ಕೊಳ್ತೇನೆ.
ಯಾರಿಗಿಲ್ಲ ಪ್ರಶ್ನೆ.
ನಾನು ಕೇಳಿದ ಪ್ರಶ್ನೆಗೆ ನನಗೆ ಸರಿಯಾದ ಉತ್ತರ ಸಿಗಬೇಕು, ನೀವು ಅವಸರ ಪಡಬೇಡಿ.
ಶಿವಲಿಂಗ 2 ನಿಮಿಷ ಆಗಿಲ್ಲ ಅಧ್ಯಕ್ಷ.
ನಮಗೆ ಒಂದು 5 ನಿಮಿಷ ಆದ್ರೂ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದಿದ್ರೆ ನಾವು ಪ್ರಶ್ನೆ ಯಾಕೆ ಕೇಳಿದ್ರು? ನಾನು ಕೂತ್ಕೊಳ್ತೇನೆ.
ಈಗ ಅವ್ರು ಉತ್ತರ ಕೊಡಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ, ನೀವು ಪ್ರಶ್ನೆ ಕೇಳಿ.
ಆಯ್ತು, ಕೊಡಿ, ಕೊಡ್ಲಿ.